ಹಾಗೆ ಕೈ ಸುಮ್ಮನೆ. ಇದು ಸಾರಿ ಸ್ಕೂಲಿಗೆ ಹಚ್ಲಕ್ಕ ರಾಯಾಗ ಇದು ತೋರ್ತೀವಿ ನೋಡ್ರಿ ಡಾಕ್ಯುಮೆಂಟು. ಅಂಗಿ ಥರ ಅಂಗಿ ಅದ ನೋಡ್ರಿ. ಇದೊಂದು ಕಲರ್ ಬರ್ತದೆ ರೀ, ಏನು ಬಿಳಿದೊಂದು ಕಲರ್ ಈ ಥರ ಒಂದು ಬಿಳಿದೊಂದು ಬರ್ತದೆ ರೀ. ಇದು ಇದು ಅದಲ್ರಿ, ಅದ್ರ ಅದ್ರ ಸಂಗಟ ರೀ. ಹಾಂ, ಹಿಂದೆ ಹಿಂದೆ ಹಚ್ಚ, ಹಿಂದೆ ಹಿಂದೆ ಹಿಂದೆ.
ಅವಕ್ಕೆಲ್ಲ ಹೊಲಿಗೆ ಹಾಕಿಸ್ಬೇಕು.
ಹಾಂ, ಹಿಂದೆ ಬ್ಯಾಗ್ ತೆಗೆ ತೆಗೆದು ರೀ.
ಬರ್ತಾವ.
ನೋಡ್ರಿ, ಅಡುಗೆ ಮಾಡ್ಲತ್ತಾರ ನೋಡ್ರಿ. ನಾವು ಇನ್ನೂ ಜಳಕ ಮಾಡಿಲ್ಲ, ನೀವು ಮಾಡಿಲ್ಲ ರೀ. ಮುಂಜಾನೆ ಆರು ಗಂಟೆ ಟೈಮ್ ಆಗದ ರೀ. ಅಡುಗೆ ಮಾಡ್ಲತ್ತಾಳ್ರಿ. ಅದಕ್ಕೆ ನಾವಿನ್ನ ಏನು ಜಳಕ ಇಲ್ಲ ಏನಿಲ್ಲ ನೋಡ್ರಿ. ಅದ್ರ ಸಲಿಂದು ಮ ತೊಗೋಬೇಕ್ರಿ, ಜಳಕ ಮಾಡ್ಬೇಕು, ಮೈ ಅದು ತೊಗೋಬೇಕು. ಅದಕ್ಕೆ ಈ ಸದ್ದ ಏನು ಮಾಡ್ತೀರಾ?
ಏನಿಲ್ಲ, ಅಡಿಗೆ ಮಾಡ್ತೀನಿ.
ಹ್ಞೂ, ಇಲ್ಲಿ ನೋಡ್ರಿ, ಬದನೆಕಾಯಿ ಪಲ್ಯ ಮಾಡ್ಯಾಳ್ರಿ. ಮೈ ತಕೊಂಡು ಜಳಕದ ಮಾಡಿ ಊಟ ಗೀಟ ಮಾಡ್ಬೇಕ್ರಿ. ಯಾಕಂದ್ರೆ ಮಾಡ್ಬೇಕಾದ ಎಕಡೆ ಭೀ ಹೋಗಪ್ಪಲಿಲ್ಲ ರೀ. ಹನಿ ಹನಿ ಮಳೆ ಹೊಂಟದ. ಅದ್ರ ಸಲಂದು ಇಲ್ಲಿ ನೋಡ್ರಿ, ನಮ್ಮ ಸಮ್ಮು ನಮ್ಮವ್ವ ಜಳಕ ಮಾಡ್ಯಾರ. ಅಲ್ಲಿ ನೋಡ್ರಿ, ಜಳಕ ಮಾಡ್ಯಾರ ಅಷ್ಟು ಮಂದಿ. ನಾ ಒಬ್ಬನೇ ಮಾಡಿಲ್ಲ. ಯಾಕೆ ಮಾಡ ಮಳೆ ಹೊಂಟದಲ್ರಿ, ಎಲ್ಲಿ ಹೇಳೋದನ್ಕೆ ಹೇಳೋದಾಗಿಲ್ಲ ನನಗೆ. ಅದಕ್ಕೆ ವಾ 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 ಏನು ಏನೇನು ಪ ಬ ಬ ಇಲ್ಲಿ ನೋಡಿಲ್ಲ ನಡೆದು ನೋಡ್ರಿ. ಮತ್ತೆ ಇಲ್ಲಿ ನೋಡ್ರಿ, ನಮ್ಮ ಅಣ್ಣ ಕೂತಾರ. ಮಳೆ ಅದ, ಸಣ್ಣ ಮಳೆ ಹೊಂಟದ್ರಿ. ನಮ್ಮ ಅಣ್ಣ ನೋಡ್ರಿ, ನಮ್ಮ ಕಿತ್ತ ಎಲ್ಲರ ಕಿತ್ತ ದೊಡ್ಡವ್ರಿ. ನಾವು ಐದು ಮಂದಿ ಅಣ್ಣ ತಮ್ಮರು, ಅದ್ರೊಳಗೆ ಇವರೇ ದೊಡ್ಡವ್ರು ನೋಡ್ರಿ. ನಮ್ಮ ಅಣ್ಣ ಹಿರಿಯ ದೊಡ್ಡ, ಎಲ್ಲರ ಕಿತ್ತ ಇವರೇ ನೋಡ್ರಿ ದೊಡ್ಡವರು. ನಮ್ಮ ಅಣ್ಣ ತಮ್ಮರೊಳಗೆ ಇವರೇ ದೊಡ್ಡವ್ರು ರೀ. ಐದು ಮಂದಿ ಕಿತ್ತ ಹಿರಿಯ ಅಣ್ಣ ರೀ.
ಇವೆ ಇವೆ ಹಿಡಿ, ಮಳಿ ಅದ, ಮಳಿ ಅದ, ಹಿಡಿಯೋ, ಮಳಿ ಅದ.
ಹಿರಿಯ ಅಣ್ಣಾರು ನೋಡ್ರಿ ಇವರು.
ಮತ್ತೆ ಮಳೆಗಾಲ ಹೋಗೋಣ ಹೋಗ್ಬೇಕಲ್ಲ.
ಯಾವಾಗ ವಿಡಿಯೋದಾಗ ತೋರಿಸಿಲ್ರಿ ಇವರಿಗೆ. ಅದಕ್ಕೆ ಈಗ ಬಂದಾರ್ರಿ. ಎಲ್ಲ ಜೀತ ಗೀತ ಮುಗ್ದೋತ್ರಿ, ಅದಕ್ಕೆ ಈಗ ಬಂದಾರ. ಬೇರೆ ಕಡೆ ಇದ್ದಿರಲ್ರಿ, ಅದಕ್ಕೆ ಬಂದಾರ್ರಿ ಫ್ರೆಂಡ್ಸು. ಜೀತ ಮುಗಿದೀವು, ಜೀತ ಇದು ಮಾಡ್ಯಾರ್ರಿ. ಎಲ್ಲ ಆಗ್ಯಾವ. ದುಡ್ಲಿಕ್ಕಿದ್ದಿರಲ್ರಿ ಅವರು, ಅದಕ್ಕೆ ಮುಗ್ದಾವ, ಒಟ್ಟು ದ ಮುಗ್ದವ್ರಿ. ಅದಕ್ಕೆ ಊರ ಕಡೆ ಒಬ್ಬರೇ ಬಂದಾರ್ರಿ. ಸ್ವಲ್ಪ ಊರಾಗ ಕೆಲಸ ಅಂದ್ಕೆ ಬಂದಾರ್ರಿ, ಅದ್ರ ಸಲಿಂದು ಬಂದಾರ್ರಿ ಈಗ.
ಏನೋ ಹೇಳಾಗದ ಈಗ.
ಮತ್ತು ಮುಗ್ಸಕ್ಕೆ ಬಂದಿಲ್ಲ, ಮುಗ್ಸಕ್ಕೆ ಬಂದಿಲ್ಲ. ಹ್ಞೂ, ಇವಟ್ಟು ಆಗ್ಯಾವ ಇದು ಜೀತಗಳು.
ಫ್ರೆಂಡ್ಸ, ಸ್ವಲ್ಪ ಜಳಕ ಆಗ್ಯದ ರೀ. ಈಗ ರಾಯಾಗ ಸ್ವಲ್ಪ ಸಾಲಿಗೆ ಹಚ್ಚಿ ಬರೋದ ರೀ. ಇಲ್ಲಿ ನಮ್ಮ ಸಮೀಪನೇ ಅದ ರೀ, ಬಡದಳ ಸಾಲಿಗೆ ಅಂತ ಹಚ್ಚಿ ಬರ್ಬೇಕು ರೀ. ಅದಕ್ಕೆ ಹಾಯ್ ಮಾಡ್ಲತ್ತಾರ ನೋಡ್ರಿ. ಈಗ ಹೋಗೋದ ರೀ. ಅಲ್ಲಿ ಹಾಗೆ ಒಗ್ಯಾಣ ಒಗಿಲಿತ್ತಾಳ್ರಿ. ಮೋತಿನ ಕಾಣಿಸಲ್ಲ ನಿನಗೆ? ಅಲ್ಲಿ ಒಗ್ಯಾಣ ಒಗಿಲಿತ್ತಾಳ್ರಿ. ಅದಾಗನ ರಾಯಾಗ ಹೋಗಿ ಅಲ್ಲಿ ಕೇಳ್ಕೊಂಡು ಸಾಲಿಗೆ ಹಚ್ಚಿ ಬರೋದ ರೀ. ಅದಕ್ಕೆ ಹಚ್ಬೇಕನ್ನೋದ ರೀ, ಅದ್ರ ಸಲಿಂದ ಹಚ್ಚೋದ ರೀ. ಮಾಡ ಕಂಡಪಟ್ಟೆ ಆಗ್ಯದ ರೀ. ಮಳೆ ಬರ್ತದೆ ಬಿಡ್ತದೆ ಗೊತ್ತಿಲ್ಲ. ಮುಂಜಾನೆ ಒಂದು ಎರಡು ಹನಿ ಬಂದಪ್ಲೆ ಮಾಡ್ತ್ರಿ. ಏನೋ ಬರ್ತದನೋ ಬರಲೋ ಗೊತ್ತಿಲ್ಲ ರೀ. ಅದಕ್ಕೆ ಅದೇ ಹೋಗ್ಬೇಕು ರೀ. ಮಾಡ ಫುಲ್ ಮಾಡಾಗ್ಯದ ರೀ. ಏನು ಬರಂಗೆ ಕಾಣಿಸಲ್ಲ ರೀ. ಅದಕ್ಕಾಗಿ ಇವು ಇಲ್ಲಿ ಒಗಿಲಿತ್ತಾಳ್ರಿ. ಮತ್ತು ಸಿಗ್ತೇವೆ, ಹೋಗೋ ಟೈಮಿಗೆ ಸಿಗ್ತೇವೆ ರೀ. ಬರ್ರಿ ಫ್ರೆಂಡ್ಸ. ಸಾ ಇದು ಸಾಲಿ ಸ್ಕೂಲಿಗೆ ಹಚ್ಲಿಕ್ಕೆ ರಾಯಾಗ ಇದು ತೋರ್ತೀವಿ ನೋಡ್ರಿ ಡಾಕ್ಯುಮೆಂಟು. ದಾಖಲಾ ಒಂದು ದಾಖಲಾ ಅದೆಲ್ಲ ತೊಗೋಬೇಕಲ್ರಿ, ಅಲ್ಲಿ ಕೇಳ್ತಾರಲ್ರಿ. ಅದಕ್ಕೆ ಇನ್ಕಮ್ ಕಾಸ್ಟ್ ಅವು ಇವು ತ ಇದು ಮಾಡೋದರಿ. ಅದಕ್ಕೆ ಏನದ ಅದಲ್ಲ ನೋಡ್ರಿ, ಕುರುಡಿಗೆ ಹಪ್ಳ ತೊಗೊಂಡಿಕ್ಕೆ ಹೊಂಟದ್ರಿ. ಅಲ್ಲಿ ಒಯ್ಯದ ಸ್ವಲ್ಪ ಬೇರೆ ಕಡೆಗೆ ಅದಕ್ಕೆ ತೊಗೊಂಟಿದ್ ನೋಡ್ರಿ. ಬೀಗ ಅಲ್ಲಿ ಬೀಗರ ಅದಕ್ಕೆ ತೊಗೊಂಟಿದೇವ್ರಿ. ಸುಮ್ಮನೆ ಅಲ್ಲಿ ತೊಗೊಂಡು ಹೆಂಗೆ ನಿಂತ ನೋಡ್ರಿ, ಹೊಂಟಿದ್ ನೋಡ್ರಿ. ಹ್ಞೂ ಹೊಂಟಿದೆ ನೋಡ್ರಿ ಫ್ರೆಂಡ್ಸ. ಏ ಸುಮ್ ಕುಂದ್ರ. ಹೊಂಟಿದೆ ನೋಡ್ರಿ ಮುಸ್ಕೊಂಬಂದು ತೊಗೊಂಡ್ಕೆ. ಈ ರೋಡ ಈ ಕಡೆ ಎಲ್ಲ ಚಲೋ ಮಾಡ್ಯಾರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಅಕ್ಕೋರ ಮನೆಗೆ ಬಂದಿದೆ ರೀ. ಅದಕ್ಕೆ ಇಲ್ಲಿ ನೋಡ್ರಿ ನಮ್ಮ ಅಕ್ಕ ಅದ ರೀ. ಇಲ್ಲಿ ಒಬ್ಬ ಮನುಷ್ಯ ನೋಡ್ರಿ ಹ್ಯಾಂಗೆ ಮಾಡತ್ತಾನ, ನಮ್ಮ ಅಕ್ಕನ ಮಗ ರೀ. ಫೋಟೋ ವಿಡಿಯೋ ತಕ್ಕೊಳ ಒಟ್ಟ ತಕೊಂಗಿಲ್ಲ ಅವ. ಅದಕ್ಕೆ ನಾಚಿಗೆ ಹೊಂಟದ್ರ ಅವನಿಗೆ. ಅದ್ರ ಸಲಿಂದು ವಿಡಿಯೋ ಬಂದ್ ಮಾಡಲತ್ತಿದೆ ರೀ, ಅಂದ್ರೆ ಹಿಡಿದಿರ ಅವನಿಗೆ. ಇಲ್ಲಿ ನೋಡ್ರಿ, ಅಷ್ಟು ಮುಂದೆ ಅಲ್ಲಿ ಹೋಗೋ ಸಲ ಅಡ್ಮಿಷನ್ ಮಾಡೋ ಸಲ ಅಂತೂ ಹೋಗ್ಬೇಕಂತ ಕೂತಿದ್ದೇವೆ ರೀ. ನಮ್ಮ ಅಕ್ಕ ಬರೋ ಸಲಿಂದು ಅದಕ್ಕೆ ಹೊಂಟಿದ್ವಿ ನೋಡ್ರಿ. ಇಲ್ಲಿ ನೋಡ್ರಿ, ಬಡದಾಳ್ರಿ ಇದು ಬಡದಾಳ. ನೀವು ಬೇಕಾದ್ರೆ ಯಾರಿಗೆ ಗೊತ್ತಿರ್ಬೋದು, ಬಂದವ್ರಿಗೆ ಗೊತ್ತಿರ್ತದೆ ರೀ. ಆಜು ಬಾಜು ಹಳ್ಳಿಗಳದಾಗ ಬಂದವ್ರಿಗೆ ಗೊತ್ತಿರ್ತದೆ. ದೂರ ಇದ್ದವ್ರಿಗೆ ಬಂದಿರ್ತಾರೆ, ದೂರ ದೂರ ಮಂದಿ ಬಂದಿರ್ತಾರೆ ರೀ. ಅದಕ್ಕೆ ಗೊತ್ತಿರ್ತದೆ ಅನ್ಕೋತೀನಿ ರೀ ಮಠ ರೀ.
ಸಾಲಿ ಅಲ್ಲಿ ಒಳಗದ.
ಇದು ಬಡದಾಳ ಚನ್ನಮಲ್ಲೇಶ್ವರ ಮಠ ರೀ. ಇಲ್ಲಿ ಬಂದಿದ್ದೇವೆ ರೀ, ಹೋಗ್ಬೇಕಂತ ನಿಂತೇವು. ಜರ ಇನ್ಕಮ್ ಕಾಸ್ಟ್ ಅದು ಜೆರಾಕ್ಸ್ ಇದೈತಲ್ಲ ರೀ, ಅದಕ್ಕಾಗಿ ಒಂದು ಇನ್ಕಮ್ ಕಾಸ್ಟ್ ಜೆರಾಕ್ಸ್ ಹೊಡ್ಕೊಂಬರ್ಬೇಕಂತ ತೊಗೊಂಬರ್ಬೇಕಂತ ಹೊಂಟಿದ್ರಿ. ಅಲ್ಲಿ ಇಲ್ಲಿ ಏನದಲ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಹಿಡಿದು ಇಲ್ಲಿ ತನಕ ಏನು ಗುಡಿ ಅದ ನೋಡ್ರಿ, ಇಲ್ಲಿ ಕಾಣ್ತಾ ನೋಡ್ರಿ. ಇಲ್ಲಿ ಟೇರ್ ಎಳಿತದೆ ರೀ, ಇಷ್ಟು ಎಲ್ಲ ಟೇರ್ ಎಳಿತದೆ ರೀ. ಇಲ್ಲಿ ಇಲ್ಲಿ ಹತ್ತಿದ ಅಲ್ಲಿ ತನಕ ಟೇರ್ ಎಳಿತದೆ ರೀ. ಅದಕ್ಕೆ ಹೊಂಟಿದೆ ನೋಡ್ರಿ, ರಾಯಬ್ ಹೊಂಟನ, ಅದಕ್ಕೆ ಹೊಂಟಿದೆ ನೋಡ್ರಿ ಫ್ರೆಂಡ್ಸ, ಹೊಂಟಿದೆ ನೋಡ್ರಿ ಸದ್ದ. ಇಲ್ಲಿ ನೋಡ್ರಿ, ಬಡದಾಳ ಏನು ಶಾಲೆ ಅದಲ್ರಿ, ಸ್ಕೂಲ. ಇಲ್ಲಿ ಬಂದೇವ್ರಿ. ಈ ಥರದ ನೋಡ್ರಿ ಗೇಟ, ಎಲ್ಲಿ ಹೊರಗಿನ ಚುಕ್ಕೋಳು ಒಳಗಿನ ಚುಕ್ಕೋಳು ಹೊರಗೆ ಬರಂಗಿಲ್ಲ ರೀ. ಈ ಥರ ಎಲ್ಲ ಥರ ಚಂದ ಅದ ರೀ ಅದೆಲ್ಲ ಶಾಲೆ. ಈ ಬಸ್ ನೋಡ್ರಿ, ನಮ್ಮ ಊರಿಗೆ ಏಕಟ್ ಬರ್ತಾವ್ರಿ, ಬಂದು ಒಯ್ತಾರೆ ಚುಕ್ಕೋಳಿಗೆ. ಈ ಥರ ಅದ ನೋಡ್ರಿ ಫ್ರೆಂಡ್ಸ, ಅದೆಲ್ಲ ಚಂದ ಅದ ರೀ. ಅದೆಲ್ಲ ನಾವು ಅನ್ಕೊಂಡಂಗೆ ಚಂದ ಅದ ರೀ. ಅದು ಹೊರಗೆ ಒಳಗಿಂದು ಹೊರಗೆ ಬಿಡಿಸ್ಕೊಡಲ್ರಿ, ಬರ್ಸ್ಕೊಡಲ್ಲ. ಇಲ್ಲಿ ನೋಡ್ರಿ, ಅಡ್ಮಿಷನ್ ಮಾಡ್ಬೇಕಂತ ಬಂದಿದ್ದೇವೆ ರೀ. ರಾಯ ಹೆಂಗೆ ನಿಂತಾನ ನೋಡ್ರಿ. ಅದಕ್ಕೆ ಇಲ್ಲಿ ನೋಡ್ರಿ, ಅವರು ಮಾಡತಕ್ಕ ನಾವು ಕೂತಿದ್ದೇವೆ ರೀ. ಅದಕ್ಕೆ ನೋಡ್ರಿ, ಇಲ್ಲೆಲ್ಲ ಅಡ್ಮಿಷನ್ ಮಾಡ್ಲತ್ತಾರ. ಇಲ್ಲಿ ಒಂದನೇ ತಂದ್ರಿ, ಒಂದನೇದ ಆಚೆ ಕಡೆ ಹೋರಿ ಅಂದರು. ಅದಕ್ಕೆ ಮತ್ತೆ ಈಚೆ ಕಡೆ ಬಂದೇವ್ರಿ ಫ್ರೆಂಡ್ಸ. ಇಲ್ಲಿ ಇಲ್ಲಿ ಇದು ಯು ಕೆ ಜಿ ಏನು ಯಾವುದೋ ಅಂದ್ರಪ್ಪ, ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ ರೀ. ನನಗೆ ಅಷ್ಟು ತಿಳಿಯಲ್ಲ, ನಾ ಶಾಲೆ ಕಲ್ತಿಲ್ಲಲ್ಲ ರೀ, ಹೆಣ್ಮಕ್ಳಿಗೆ ಗೊತ್ತು ರೀ. ಅದಕ್ಕೆ ಯು ಕೆ ಜಿ ಏನು ಅದಕ್ಕೆ ಅಂದ್ರಿ, U K G L K G U K ಜಿನೇ ಇದ್ದಿರ್ಬೇಕು ರೀ, ಬಹುಶಃ ಯು ಕೆ ಜಿನೇ ಅಂತಂದಾರೆ ರೀ. ಈಗ ಒಂದನೇ ಯು ಕೆ ಜಿ ಹೋಗೋಣ ಒಂದನೇ ಅಂತ ಬರ್ತಲ್ಲ ರೀ, ಆಳಿಗೆ ಇದು ಮಾಡ್ತಂದಾರೆ ರೀ. ಅದಕ್ಕೆ ಈ ಥರ ಅದ ನೋಡ್ರಿ ಫ್ರೆಂಡ್ಸ ಶಾಲೆ. ಮತ್ತು ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ. ಫ್ರೆಂಡ್ಸ ಜಸ್ಟ್ ಚೆನ್ನಾಗಿ ಬಂದು ನೋಡ್ರಿ, ನೋಡ್ರಿ ಗಾಡಿ ಇಲ್ಲೇ ತರಬಿದವ್ರಿ. ಚೆನ್ನಾಗಿ ಬಂದು ನೋಡ್ರಿ, ಅಲ್ಲಿದ್ದು ಎಲ್ಲ ಹಚ್ಕೆ ಬಂದು ಇದೆ ಕೂತೀವಿ ನೋಡ್ರಿ ಇಲ್ಲಿ. ಏನು ಮಾಡತ್ರಿ?
ಏನಿಲ್ಲ, ಕುರ್ಕುರ್ ತಿನ್ನೋದು.
ಏನು ನೋಡ್ರಿ, ಶ ರಚ್ಚು ಬಿಟ್ಟು ಹೋಗಿದ್ದೇವೆ ನಾವು ಹೋಗಳಿಗೆ, ಅಲ್ಲಿ ಆಯಿ ಬಲ್ಲಿ ಬಿಟ್ಟು ಹೋಗ್ಯಳು. ಅದಕ್ಕೆ ಮತ್ತು ಬಂದು ಮನ್ಕೊಂಡು ನೋಡ್ರಿ, ಇನ್ನಾಗಿ ಜಸ್ಟ್ ಇನ್ನಾಗ ಎದ್ದು ನೋಡ್ರಿ. ಅದಕ್ಕೆ ಈಗ ಬಂದೆವು. ಮತ್ತೆ ಹೋಗಿ ಸದ್ದ ಇದು ತೊಗೊಂಬರ್ಬೇಕ್ರಿ, ಏನಪ್ಪ ಅವು ಕಾಪಿ ರೀ ಮತ್ತು ಪಾಟಿ ಬ್ಯಾಗ್ ಅಲ್ಲೇ ಕೊಡ್ತಾರತ್ರಿ. ಅದಕ್ಕೆ
ಬ್ಯಾಗ, ಟಾಯಿ, ಆಮೇಲೆ ನೋಟ್ಬುಕ್, ಅವು ಬುಕ್ಗಳು ಇರ್ತಾವಲ್ಲ ಓದವು, ಅವು ಬುಕ್ಕ, ಬೆಲ್ಟ ಅವೆಲ್ಲ ಕೊಡ್ತಾರಂತವ್ರು.
ಹಾಂ ಹಂಗೆ ಅದು ಬೆಲ್ಟ ಹ್ಞೂ
ಆಮೇಲೆ ಮನ್ಯಾಗ ಎಷ್ಟು ಊಟ ಕೊಡ್ಬೇಕು, ಮನ್ಯಾಗ ಊಟ ಡಬ್ಬ.
ಏನು ಹಾಂ, ಮನೆಯೊಂದು ಊಟ ರೀ. ಬಸ್ ಇಲ್ಲೇ ಬರ್ತದೆ ರೀ, ನಮ್ಮ ಊರಿಗೆ ಬರ್ತಾರೆ ಬಸ್ಸ.
ಬಸ್ ಇಲ್ಲೇ ಬರ್ತದೆ ಊರಿಗೆ.
ಅಲ್ಲಿ ಏನು ಬಸ್ ಇದು ಅಲ್ರಿ ಬಸ್ ಸ್ಟ್ಯಾಂಡ, ಅಲ್ಲೇ ಬರ್ತಾರೆ. ಬಂದ ಬಳಿಕ ನೀವು ಹೋಗ್ಬೇಕು ರೀ ಅದ್ರೊಳಗೆ. ನೋಡ್ಬೇಕು ರೀ, ನಾಳೆಗೆ ಕಳಿಸ್ಬೇಕು ರೀ. ಇನ್ನೂ ಏನೂ ಕೊಡಲ್ಲ ಅಂದ್ರೆ ಇನ್ನೂ ನಾಲ್ಕೈದು ದಿವಸ ಬುಕ್ ಎಲ್ಲ ಕೊಡ್ಬೇಕಾದ್ರೆ ಅವೆಲ್ಲ ಅಷ್ಟು ಮಂದಿ ಅಡ್ಮಿಷನ್ ಮಾಡ್ಕೊಂಡ್ಕೆ ಕೊಡ್ತಾರತ್ ರೀ. ಅದಕ್ಕೆ ನಾವೇನು ಮಾಡೋದು, ಆಯ್ತು ತಗೋರಿ ಅಂದ್ಕೆ ಎಲ್ಲ ಅರ್ಧ ಕ ರೊಕ್ಕ ಕಟ್ಟಿಕೆ ಬಂದೀವಿ ರೀ.
ಅರ್ಧ ಕಟ್ಟಿದೆ, ಇನ್ನ ಅರ್ಧ ಕಟ್ಬೇಕ್ರಿ.
ಇನ್ನು ಅರ್ಧ ಕಟ್ಬೇಕು ರೀ, ಯಾಕಂದ್ರೆ ಬಸ್ಸಿಂದು ಮತ್ತು ಸಾಲಿದ ಕಡೆ ಕಡೆ ಕದ ರೀ. ಅದ್ರ ಸಲುವಾಗಿ ನಾವೇನು ಮಾಡ್ದೆ, ಇಬ್ಬರು ಮಂದಿ ಅದರ ಒಂದ್ರ ಕಟ್ತೇವೆ ಅಂದ್ಕೆ ಒಂದ್ರದ್ದು ಕಟ್ ಬಂದೇವು ರೀ. ಸ್ಕೂಲಿದ್ದು ಕಟ್ ಬಂದೇವು, ಅದು ಸಾಲಿದು ಕಟ್.
ಸ್ಕೂಲಿಂದ ಕಟ್ಟಿದೆ, ಇನ್ನ ಬಸ್ಸಿಂದ ಕಟ್ಟಿಲ್ರಿ, ಬಸ್ಸಿಂದ ಕಟ್ಬೇಕು.
ಹ್ಞೂ, ಈಗ ಕಟ್ಬೇಕು ರೀ. ಒಂದು ನಾಲ್ಕೈದು ದಿನ, ಎಂಟು ದಿನದ, ಹದಿನೈದು ದಿನ ಕಟ್ಟು ಅಂದಾರೆ ರೀ. ಕಟ್ಬೇಕು ರೀ. ಯಾಕಂದ್ರೆ ಒಬ್ಬನೇ ಅಲ್ರಿ, ಅವ್ನಿಗೆ ಕಲ್ಸ್ಬೇಕತ್ತದ ನಮ್ಗೆ ಭೀ. ನಾವು ಏನೂ ಕಲ್ತಿಲ್ಲ ರೀ, ಅದಕ್ಕೆ ಕಲಿಸ್ಬೇಕಾದ ರೀ. ಇನ್ನೂ ಶಾದಾಗ ಭೀ ಕಲಿಸ್ಬೇಕು ರೀ, ಹಚ್ಬೇಕು. ಇನ್ನೂ ಕಮ್ಮಿ ಅದ ರೀ ಆಕಿ ವಯಸ್ಸು. ಈಗ ಮೂರು ವರ್ಷಿನ ಮೂರು ವರ್ಷ ಚಾಲು ಅದ ರೀ ಆಕಿಗೆ.
ಮೂರ್ ಮುಗಿದ್ ನಾಲ್ಕನೇ ವರ್ಷ ಚಾಲು ಆತಾವ್ರಿ ಈಗ.
ಹಾಂ, ಅದಕ್ಕೆ ಆಕೆ ಆಕೆ ನಾಲ್ಕು ಐದು ವರ್ಷ ಆಯ್ತಂದ್ರೆ ಹಚ್ತೇವೆ ರೀ. ಅಲ್ಲಿ ತನಕ ಹಚ್ಚಂಗಿಲ್ಲ ರೀ. ಅದಕ್ಕೆಲ್ಲ ಬಂದು ಅಲ್ಲೇ ಕುಂದಿರ್ತೀನಿ ಅಲ್ತೀರಿ, ಬೇಡ ಕಾಪಿ ಅದು ಬೇಕು ನನ್ನ. ಅದಕ್ಕೆ ಬಂದನ್ರಿ. ಕಾಪಿ ಮತ್ತು ಕ ಇದು ಏನೋ ಪಾಟಿ ಎರಡು ಬೇಕಲ್ರಿ ಬರ್ಲಿಕ್ಕೆ ಮೊದಲು ಓದ್ಲಿಕ್ಕದು. ಅದ್ರ ಸಲಿಂದು ತೊಗೊಂಬಂದೇವ್ರಿ ಇವನಿಗೆ. ನೋಡ್ಬೇಕ್ರಿ, ನಾಳೆ ಕಳಿಸ್ಬೇಕ್ರಿ ಫ್ರೆಂಡ್ಸ. ನೋಡ್ಬೇಕ್ರಿ, ನಾಳೆ ಕಳ್ಸೋದು ಏನೋ, ನಾಳೆಗೆ ಕಳಿಸ್ತೇವೆ ರೀ. ಈಗ ನಾನೇ ಹೋಗಿ ತೊಗೊಂಡ್ಕೆ ಹೋಗಿ ಬಿಟ್ಟು ಬರ್ತೀನಿ ರೀ.
ನಾಳೆಗ್ ಒಂದ್ ದಿನ ಹೋಗಿ ಬಿಟ್ಟು ಮಾಡಿ ಬರ್ತಾರ್ರಿ. ನಾಳೆಗ್ ಒಂದ್ ದಿನ ಅದೆಲ್ಲಾ ಯಾವತ್ ಕ್ಲಾಸ್ ಇರ್ತಾವ ನೋಡ್ಕೊಂಡು ಮಾಡಿ ಬರ್ತಾರ.
ಅದು ಅಲ್ಲಿ ಕ್ಲಾಸ್ ಯಾವ ನಂಬರ್ಗಳು ಇರ್ತಾರೆ, ಅಲ್ಲಿ ನೋಡ್ಕೊಂಡ್ಕೆ ಬರ್ಬೇಕು ರೀ ಫ್ರೆಂಡ್ಸ. ಅವನಿಗೆ ನೋಡಿ ಹಚ್ಚಿ ಮಾಡಿ ಬರ್ತೀನಿ ರೀ ನಾಳೆಗೆ. ಅಲ್ಲಿ ತನಕ ನೋಡೋಣ ರೀ. ಅಲ್ಲಿ ಮುಂಜಾನೆ ಹೋಗ್ಬೇಕು, ನಿಮಗೆ ಹೇಳ್ತೀನಿ, ಆ ವಿಡಿಯೋ ಮಾಡೇ ಮಾಡ್ತೀನಿ ರೀ. ನೋಡೋಣ ರೀ ಫ್ರೆಂಡ್ಸ. ಇಲ್ಲಿ ನೋಡಿರಿ ಫ್ರೆಂಡ್ಸ, ಬಟ್ಟೆ ತಂದೀವಿ ನೋಡ್ರಿ. ಈ ಥರ ನೋಡ್ರಿ ಹಾಫ್ ಚಡ್ಡಿ.
ಬೂಟ ಲಾಟ ಬೂಟ್ ತರ್ಬೇಕು.
ಮತ್ತು ಆಮ್ಯಾಗ ಯಾ ಒಂದು ಜೋಡ ಬಿಳಿ, ಒಂದು ಜೋಡ ಅವು ಬೇರೆ ಕಲರ್ ಬರ್ತಾವೆ ನೋಡ್ರಿ. ಇವು ಚಡ್ಡಿ ನೋಡ್ರಿ ಎರಡು.
ಕೆಂಪ
ಪ್ಯಾಂಟ ಶರ್ಟ್ ಅಂತಾರಲ್ರಿ, ಅದಕ್ಕೆ ಇವು ಪ್ಯಾಂಟ್ ಇಲ್ರಿ, ಇವು ಹಾಫ್ ಪ್ಯಾಂಟ್ ಅವ ರೀ.
ಹಿಡ್ಕೊ.
ಅಂಗಿ ಥರ ಅಂಗಿ ಅದ ನೋಡ್ರಿ. ಇದೊಂದು ಕಲರ್ ಬರ್ತದೆ ರೀ, ಏನು ಬಿಳಿದೊಂದು ಕಲರ್ ಈ ಥರ ಒಂದು ಬಿಳಿದೊಂದು ಬರ್ತದೆ ರೀ. ಇದು ಇದು ಅದಲ್ರಿ, ಅದ್ರ ಅದ್ರ ಸಂಗಟ ರೀ. ಇದು ಅಂದ್ರೆ ಮತ್ತೊಂದು ಆ ಬಿಳಿ ಸಂಗಟ ಅದ ರೀ. ಹ್ಞೂ, ಅದ್ರ ಸಂಗಟ ರೀ ಫ್ರೆಂಡ್ಸು. ಎರಡು ಈ ಥರ ಕಲರ್ ಅವ ನೋಡ್ರಿ.
ಬೂಟ್ ಇಟ್ ತರ್ಬೇಕನ?
ಹ್ಞೂ, ಬೂಟ್ ಇಟ್ಟು ತರದ ಬೂಟಿ ಸೈ ಸಿಗಲ್ಲ ಅಂದ್ಕೆ ನಾನು ತಂದಿಲ್ಲ. ನೋಡೋಣ, ಹೋಗೋದ ಇದು ಅಲ್ಲಿ ನಾಳೆಗೆ ಹೋಗ್ತಾನಲ್ಲ, ಹೋಗಲ್ಲ ಕಂಕತ ಅದೇ ಇದ್ರ ಮೇಲೆ ಹೋಗಲಕ್ಕ ಆಮ್ಯಾಗ ಬೂಟ್ ತರಕ್ಕೆ ಬರ್ತಾವೆ.
ಇವ್ ಬರ್ತಾವೇನಿಲ್ಲ ಅವನಿಗೆ?
ಬರ್ತಾವ, ಹಚ್ಚ ನೋಡಮ್.
ಬರ ಇಲ್ಲ ಡಿಲ್ಲ ಆತಿವ್ ಅಂದ್ರ ಒಂದ್ ಜರ ಹಿಡಿಸ್ತೀವಿ ಮತ್ತೆ.
ಇಲ್ಲಿ ನೋಡ್ರಿ, ಹೀಗೆ ಬ್ಯಾಗ್ ಹಾಕೊಂಡ್ ತಿರ್ಗಾಡ್ಲತ್ತಾನ.
ಅವಕ್ಕೆಲ್ಲ ಹೊಲಿಗೆ ಹಾಕಿಸ್ಬೇಕು.
ಹಿಂದೆ ಹಿಂದೆ ಹಚ್ಚ, ಹಿಂದೆ ಹಿಂದೆ ಹಿಂದೆ.
ಹಿಂದ್ ಬ್ಯಾಗ್ ಹಾಕೊಂಡ್.
ಹಾಂ, ಹಿಂದೆ ಬ್ಯಾಗ್ ತೆಗಿಯಪ್ಪ, ತೆಗಿಯೋದು ತೆಗಿ.
ಬರ್ತದ.
ನೋಡಮ್ ಯಾಕೆ
ಅಲ್ಲಿ ನೋಡ್ರಿ, ಈ ಥರ ಹೊಂಟದ. ಹಾಂ, ಏನಾಗಲ್ಲ.
ಏನು ಉದ್ದ ಆಗಲ್ಲ.
ಹಾಂ, ಜರ ಒಳಗೆ
ಒಳಗೆ ಹಾಕ್ಬೇಕು ಹಂಗೆ.
ಯಾಕಾಗಲ್ಲ, ಒಳಗೆ ಇರ್ತಾವು.
ಹಾಕಿದ್ರೆ ಏನಾಗಲ್ಲ.
ತೋಳ್ದಾಗ ಒಂದ್ ಸ್ವಲ್ಪ ಒಂದೊಂದು ಹೊಲಿಗೆ ಹಾಕಿಸ್ಬೇಕು.
ಹ್ಞೂ, ಹಾಕಿಸ್ಬೇಕು ಹೊಲಿಗೆ, ಹೊಲಿಗೆ ಹೊಸ್ತರ್ಕಿಂದ್ರ. ಹಿಂದೆ ಹಚ್ಚ ನೋಡಮ್ಮ, ಹಿಂದೆ ಹಚ್ಚು.
ಆ ಸಣ್ಣ ಹೊಲಿಗೆ ಹಾಕಿಸ್ಬೇಕು.
ಹ್ಞೂ, ಏ ಸೀದಾ ನಿಂದ್ರು, ನೀ ಸೀದಾ ನಿಂದ್ರು, ಸೀದಾ ನಿಂದ್ರು. ಬರಬರತ್ತೋ ಅವು ಜರ ಇದು ಮಾಡೋದು ದೊಡ್ಡ ಅಥವಾ ಒಳಗೆ ಹಾಕಿದ್ರಾಯ್ತು.
ಒಂದ್ ಜರ ಹೊಲಿಗೆ ಹಾಕಿಸಿ ಅಂದ್ರೆ
ಹ್ಞೂ
ಆಯ್ತಾ, ಅವ್ರಿಷ್ಟು ಟೈ ಬೆಲ್ಟ್ ಕೊಡ್ತಾರ.
ಹ್ಞೂ, ಅಲ್ಲೇ ಬೆಲ್ಟ ಮತ್ತು ಬ್ಯಾಗ್ ಎಲ್ಲ
ಸ್ವಲ್ಪ
ಆ ಪೋರಿ ಹಾಕ್ತದಲ್ಲ.
ಕೊಡ್ತತ್ರಿ. ಅದನ್ನು ಸುಮ್ಮನೆ ಈಗ ನಾಲ್ಕು ದಿನ ಅವೆಲ್ಲ ಅಡ್ಮಿಷನ್ ಮಾಡತಕ್ಕ
ಸುಮ್ಮನೆ ಯಾಕೆ
ಪೂರಿ ಹೊಲಿಗೆ ಹಾಕಂದ್ರೆ ಒಯ್ಲಿ ಅದು ಎಲ್ಲ ಕಣ್ಣಿಗೆ ಹಾಕ್ತದ ಹೆಂಗೆ.
ಇದು ಮಾಡಲತ್ರಿ, ಕೊಡಲತ್ರಿ. ಅಡ್ಮಿಷನ್ ಅಷ್ಟು ಆಯ್ತಂದ್ರೆ ಸಾಲಿ ಇದು ಆಯ್ತಂದ್ರೆ ಚಾಲು ಅದ.
ಇವಕ್ಕೆ ಬಿಳಿ ದಾರಲ್ಲೇ ಹಾಕ್ಬೇಕು.
ಹಾಗೆ ಬುಕ್ಕ ಇದು ಬುಕ್ಕ ಮತ್ತು ಆಮ್ಯಾಗ ಇದು
ಆಗ್ಬೇಕಂತ.
ಒಯ್ಲಿ ಆ ಸಣ್ಣದು ಹೋಯ್ತು ಹಂಗೆ.
ಕೊಡ್ತಾರೆ, ಬ್ಯಾಗ್ ಕೊಡ್ತಾರೆ. ನಾ ಸುಮ್ಮ ಸಿಂಪಲ್ದಾಗ ತಂದೇನಿ ರೀ ಬ್ಯಾಗ. ಅಂದ್ರೆ ಈ ಒಂದು ಮೂರು ನಾಲ್ಕು ದಿನ ಕೊಡಲ್ಲ ಅಂದ್ರೆ ಅವರು ಅಂಕತಕ್ಕ ಎಲ್ಲ ಆಗತಕ್ಕ.
ಹೊಲಿಗೆ ಹಾಕಿಸ್ರ ಇದು ಹರಿಯಲ್ಲ.
ಹಾಗೆ ಸುಮ್ಮ ಅದಕ್ಕಲೆ ಸುಮ್ಮ ಸಿಂಪಲ್ದಾಗ ತಂದೇನಿ ರೀ ಇದು ಹೋಗ್ಲಿಕ್ಕೆ ರೀ.
ಇಲ್ಲೆಲ್ಲ ಹೊಲಿಗೆ ಹಾಕಿರ್ಲ ಅವರು. ಯಾವಲ್ಲ ಇದಕ್ಕೆ ಡಬಲ್ ಅವ ಹೊಲಿಗೆ.
ಹ್ಞೂ
ಅವ
ಹಾಂ, ಅಂಗಿಗಳಿಗೆ ಇಲ್ಲ, ಇವಕ್ಕೆ ಡಬಲ್ ಅವ. ಇಲ್ಲ, ಇನ್ನೊಂದೊಂದು ಹಾಕಿಸ್ ಏನಾಗಲ್ಲ.
ಹ್ಞೂ, ಹಾಂ, ತಂದು ನೋಡ್ರಿ.
ಹರಿಯಲ್ಲ ದೌಡ.
ಹ್ಞೂ,
ಅವು ಈಗ ಇದ್ರ ತಕ ಹೋಗ್ಬೇಕು, ಒಂದು ವರ್ಷ ತಕ ಹೋದಾಗ ಮೊದಲು ಬಿಳಿ ಕರಿ
ಒಂದು ವರ್ಷ ಹೋಗ್ಬೇಕಲ್ಲ, ಒಂದು ವರ್ಷ ಹೋಗ್ಬೇಕಲ್ಲ.
ಮತ್ತು
ಬಿಳಿ ಬಿಳಿ ಕರಿ ಇದು ಆಗ್ಬೇಕು. ಇದು ಬಿಳಿ ಒಂದು ಒಂದು ಜೋಡ, ಈ ಕಲರ್ ಒಂದು ಜೋಡ.
ಇದು ಇಸ್ತಿರಿ ಅದ, ಹಂಗೆ ಐರನ್ ಮಾಡಿಡೋದು ನಮ್ಮ ಮನ್ಯಾಗ ಇದ್ದಕ್ಕಾಗಿ.
ಹಾಂ, ಅಂದರೆ ಇದು ಆತವು.
ಹ್ಞೂ ಹ್ಞೂ
ಹಾಕಿ ಬರ್ಲಿ ಸಿಮ್ಮಿ ಬಲ್ಲಿ ಅದೊಂದು ಹೋಯ್ತು ಹಂಗೆ.
ಇಲ್ಲಿ ನೋಡ್ರಿ, ಹಾಕೊಂಡು ಹೆಂಗೆ ನಿಂತಾಳ.
ಸಣ್ಣನೇ ಹಾಕಿ ಹಂಗೆ ಸಿಕ್ಕಿಲ್ಲ ಅಂಗಿ.
ಏನು ಎಲ್ಲಿ ಎಲ್ಲಿ ತಂದ್ರಿ?
ಸಣ್ಣನ್ ಪಾತಾಳದಂಗ ನೀವೇ ತಂದಿಲ್ಲ.
ಹಾಂ, ಆಕಿ ಬೇರೆ ತಗೋತಾನ ಈ ಕಡೆ. ಇವಕ್ಕು ಇವು ಇದು ಮಾಡಿವು ಅವ್ರ ಸಲಿಂದೆ ಅವು ಪಿಕ್ಸಿ ಅದ ಅಲ್ಲಿ.
ಹೌದು, ಅವು ಭಾಳ ಪಾತಾಳ ಕಾಣ್ತಾವ ನೋಡಿ.
ಹಾಂ, ಅಲ್ಲಿ ಪಾದಾಳ ಕಾಣ್ಲಕ್ಕ ಅಂದ್ರೆ ಇದು ಅಬ್ಜರ್ವ್ ತಂದಿದ್ದಲ್ಲ ನಾವು ಅವನು ಇದು ಈ ಕಡೆ ಇದ್ರ ತಂದಿದ್ದೇವೆ ನಾವು ಇದನ್ನಿಂದು, ಹಂಗಾಗಿ ಕೊಟ್ರ.
ಏ ಕೊಡ್ದೋರ್, ಏ ರಾಣ ಬಾ ನೋಡಲ್ಲಿ.
ಇಲ್ಲಿ ನೋಡ್ರಿ, ಇದೊಂದು ಹಚ್ತು ನೋಡೋದು
ಇದೊಂದು ದೊಡ್ಡದಂಗ
ಜರ ದೊಡ್ಡದಾಗ್ತದ, ಜರ ಕಟ್ ಮಾಡಿದ್ರೆ ನಡೀತದ ಏನೋ.
ಕಟ್ಟ್ಯಾಕ ಮಾಡ್ಸೋದು ಒಳಗೆ ಓದ್ತಾನೆ ಮಡಿಚಿ ಉಟ್ಕೋತಾನ.
ಹ್ಞೂ, ಮುಂದೆ ದೊಡ್ಡ ಒಂದು ಬರ್ತಾವ, ಒಂದನೇ ತಗ ಬರ್ತಾವ ನಾನು ಅವು. ಇಷ್ಟೆಲ್ಲ ತಂದಿದ್ದೇವೆ ನೋಡ್ರಿ. ಮತ್ತು ಆಮ್ಯಾಗ ಡಬಸ್ ಹೊಡ್ಲ ತಂದೆವು. ಅವು ಇದ್ರದ್ದು ತರ್ಬೇಕಂತಿದ್ದ ಸ್ಟೀಲ್ ಒಳಗೆ ಸ್ಟೀಲ್ ಇದ್ದೀವಿ ರೀ, ಮ್ಯಾಲೆ ಪ್ಲಾಸ್ಟಿಕ್ ಇದ್ದವು. ಅವು ಜರ ತುಟ್ಟು ಹೇಳೋಣ ತರ್ಲಿಲ್ಲ ರೀ, ನೋಡೋಣ ಇದು ಇದಾಕತ್ತಕ್ರಿ.
ಬಂದ್.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಅಣ್ಣನ ಮಗಳು ಬಂದಾಳ್ರಿ. ಸ್ವಲ್ಪ ಹುಡುಗಿ ಆರಾಮ ಇದ್ದಿಲ್ಲ ರೀ, ಅದಕ್ಕೆ ಈ ಕಡೆ ದವಾಖಾನೆ ಹೋಗೋ ಸಲಿಂದು ತೊಗೊಂಬಂದಿರ್ರಿ. ಅದಕ್ಕೆ ಇಲ್ಲೇ ನಮ್ಮ ಮನ್ಯಾಗ ಬಂದು ಕರೆದ್ರವ್ರಿಗೆ ಕರೆದು ಚಹಾ ಕುಡಿಸಿ ಕಳಿಸಿ ನೋ ಕಳ್ಸಲ್ತೀವಿ ನೋಡ್ರಿ ಫ್ರೆಂಡ್ಸ, ಹೊಂಟಾರ್ರಿ ಫ್ರೆಂಡ್ಸ.
ತೆಗೆ ಕರೆಕ್ಟಾ?
ಹಾಡ್ಲತ್ತ ಸರಚು ಹಾಡ್ಲತ್ತ ನೋಡ್ರಿ.
ಇಲ್ಲ, ಕಿಪ್ಪಿ ಅದ ಅಲ್ಲಿ.
ಅಡುಗೆ ಮಾಡಿದಿಲ್ಲ?
ಎಲ್ಲ.
ಆಗ್ಯದವ.
ಹ್ಞೂ ಏನು ಮಾಡಿರಿ?
ಮಾಮ ಊರಿಗೆ ಹೋತಾರನ, ಆಯ್ ಚಿಕನ್ ತಂದೆವು.
ಹ್ಞೂ ಹ್ಞೂ
ಅಂದ್ರೆ ಚಿಕನ್ ಸಾರ, ರೊಟ್ಟಿ, ಅನ್ನ ಮಾಡಿದೆವು.
ಹ್ಞೂ ಬಾ ನೋಡಮ್ಮ. ಇಲ್ಲಿ ನೋಡ್ರಿ ಚಿಕನ್ ಸಾರ. ನಿನ್ನೆ ಭೀ ಮಟನ್ ಮಾಡ್ರು, ಈಗ ಭೀ ಚಿಕನ್ ಸಾರ. ಈಗ ಮೂರು ದಿನ ತೇ ಎರಡು ದಿನ ತೇಕಟ್ರಿ. ಚಿಕನ್ ಚಿಕನ್ ಒಣಗಿ, ಚಿಕನ್ ಮಟ ಇದು ಮಟನ್ ಒಣಗಿ ಅದ ರೀ. ನೋಡ್ರಿ ಗಮ್ಮ ತರತ್ರಿ ಇದು, ಮಣ್ಗಂಡ ಸುಕ್ಕ ಆಗ್ಯದ ರೀ. ಊಟ ಮಾಡಬೇಕು. ಇಲ್ಲಿ ನೋಡ್ರಿ ಸ ಇವರಿಗೆ ರಾಯಾಗದು ಸಪ್ಪಂದು ತೆಗದ್ರಿ. ಆಯ್ತು, ಇವನು ನಾಳೆಗೆ ತುರುಕುತ್ತೇವ್ರಿ ಒಯ್ದೇವನಿಗೆ ಸಾಲ್ಯಾಗ. ಅದಕ್ಕೆ ಇವನು ನಾಳೆಗೆ ಹೋಗ್ತಾನೆ ರೀ. ಎಲ್ಲ ಇವತ್ತು ಊಟ ಮಾಡಿ ಹೋಗ್ತಾನೆ ರೀ. ತೆಗ್ದ ಹೊಸ ಮಂದಿಗೆ ಅದು ಸಪ್ಪನ್ ತೆಗ್ದದ. ಎರಡು ರಚ್ಚ ನೋಡ್ರಿ ನೋಡ್ರಿ ಎಲ್ಲ ತೋಲತ್ತ ಹೊರಗೆ, ಅಲ್ಲಿ ಹೊರಗೆ ಊಟ ಮಾಡ್ತೇವೆ. ಇಟ್ಟದ ನೋಡ್ರಿ ಊಟಕ್ಕೆ ಊಟ ಗೀಟ ಮಾಡ್ಬೇಕು. ಇವರು ಮೂರು ಮಂದಿ ಊಟ ಮಾಡ್ಯಾರ್ರಿ. ಇವರು ಮೂರು ಮಂದಿ ಊಟ ಮಾಡ್ರ. ಅದಕ್ಕೆ ಈಗ ಊಟ ಗೀಟ ಮಾಡ್ಬೇಕ್ರಿ ಫ್ರೆಂಡ್ಸ. ಕೊತ್ತಾರ ನೋಡ್ರಿ ನಮ್ಮ ಅವ್ವದು, ಇವ ನಮ್ಮ ಅಣ್ರಿ. ಊಟ ಗೀಟ ಮಾಡ್ಬೇಕ್ರಿ ಸದ್ದ. ಊಟ ಮಾಡಿ ಜೋಪ್ಲೆ ರೀ ಮನ್ಕೋಬೇಕು. ಟೈಮ್ ಎಂಟೂವರೆ ಒಂಬತ್ತು ಗಂಟೆ ಅದ ಸದ್ದ. ಈಗೇನಾದ್ರೂ ಬ್ಲಾಗ್ ಸ್ಟಾರ್ಟ್ ಅದ ರೀ, ಇದು ಚಾಲೂನೇ ಅದ. ಅದಕ್ಕೆ ನಾವು ಈಗ ಊಟ ಮಾಡಿಸಿದ್ರೆ ಇಲ್ಲಿಗೆ ಎರಡು ಮಾಡ್ತಾ ಇದ್ದೇವೆ ರೀ ಫ್ರೆಂಡ್ಸ.
ತುಂಟು ಬೇಕಂತ
ಮಾಡು, ಇದು ಮಾಡು, ಪಟ್ನ ಹಾಕು. ನೋಡ್ರಿ ಎಷ್ಟು ಮಸ್ತ್ ಕಾಣ್ತದ ಚಿಕನ್ ಒಣಗಿ.
ಅತ್ತಿ ಬತ್ತಿ ಬೋನ್ ವಾಸ್ ಶುಂಠಿ ಬೇಕು ಸಕ್ರಿ ಶುಂಠಿ ಶುಂಠಿ
ಅಲ್ಲಿ ನೋಡ್ರಿ ಮಸ್ತ್ ಕಾಣ್ತದ ನೋಡ್ರಿ. ಇದು ನಿಮ್ಗೆ ಇದ್ರ ಮನ ಕಾಣತ್ತದ ನೋಡ್ರಿ ಸ್ವಲ್ಪ ಸ್ವಲ್ಪ.
ತಾಯಿ ಕಡೆ ತಾಯಿ ತಾಯಿ ಮನಗಸ್ತ ತಾಯಿ.
ಹಾಕ್ ತಾ ನೋಡ್ರಿ ಊಟ ಮಾಡ್ಲತ್ತೀವ್ರಿ. ಹಾಂ ಮಸ್ತ್ ಅದ್ರಿ. ಬರ್ತೀನು ಊಟ ಊಟ ಆಲತ್ತಲ್ಲ.
ಹ್ಞೂ.
ನಮ್ಮ ಅಂಟ್ರಿ ಉಳುಕ್ ಹಾಕೊಡುತ್ತೆ ಅವನಿಗೆ ಭೀ ಹೊಟ್ಟೆ ಉಳುಕ್ ಹಾಕ್ತಾರೆ. ಮಾಡ್ಲತ್ತೀವಿ ಊಟ ರೀ.
ಪಪ್ಪ
ಚೋ ಹ್ಞೂ
ಅದ್ರ ಹಾಕೋ ಹೆಚ್ಚು ಕೊಡ್ಬೇಕು.
ಹ್ಞೂ ನಮ್ಮ ಅಣ್ಣದ ಊಟ ಮಾಡ್ಲತ್ತಾರ ನೋಡ್ರಿ. ನಾನು ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ಮಸ್ತ್ ಆಗ್ಯದ ಅದಲ್ರಿ, ಚಲೋ ಆಗ್ಯದ ರೀ. ಚಲೋ ಆಗ್ಯದ, ಮಸ್ತ್ ಆಗ್ಯದ. ಹಾಯ್ ಮಾಡು, ಕೈ ಮಾಡು.
ಬಿಡಂ ಬೇಡ.
ಹಾಂ, ಜರ ಕುಡೋದು ನಿಷೇಧ ಮನುಷ್ಯ ಅದು ನೋಡ್ರಿ. ಅವ್ವರಿಗೆ ಬ್ಯಾಕ್ ಕುಳ್ಳುತ್ತ ರೊಟ್ಟಿ
ಯಾರಿಗೆ ಬೇಕು ಕುದಿ
ತಗೋ.
ಮತ್ತೆ ಈ ಬಿಟ್ಟು ಬರ್ಲಿ.
ಊಟ ಮಾಡ್ಲತ್ತೀವಿ ನೋಡ್ರಿ ಅಷ್ಟು ಮಂದಿ.
ಹಾಕಿದೆ ಕಾರ್ಬಳಿ.
ಅಡೇ ಸುಮ್ಮ ಸೊಕ್ಕಾದ ಸೊಕ್ಕ ಜರ ಹಾಕ್ಲತ್ತಾರ ನೋಡ್ರಿ. ಎಡೆ ನೀಗಟ್ಟಿ ಅದಕ್ಕೆ ಊಟ ಮಾಡತ್ತಾರ ನೋಡಿ ಅಷ್ಟು ಮಂದಿ.
ಇವ ರಚ್ಚು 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 ರಚ್ಚಿ ಯವ್ವ.
ನೋಡ್ರಿ, ಹಾಕಿ ಕೊಟ್ಟಾಳ, ಕುತ್ತಾಳ, ರಚು ತೊಂದು.
ನೋಡ್ರಿ, ಊಟ ಮಾಡತ್ತಾರ ಎಲ್ಲರೂ. ಊಟ ಮಾಡತ್ತಾರ ನೋಡ್ರಿ. ಆಯತ್ತ ನಮ್ಮ ದೊಡ್ಡ ಮಾಮ ಇನ್ನ ಹೊರಗೆ ಹೋಗ್ಯಾರ್ರಿ, ಇನ್ನ ಬಂದಿಲ್ಲ ಅವ್ರು. ನೋಡ್ರಿ, ಊಟ ಮಾಡತ್ತಾರ ಅಲ್ಲಿ ನೋಡ್ರಿ. ಆ, ರಾಯಣ್ಣ, ಸಮರ್ಥ ಎಲ್ಲರೂ ಅಲ್ಲಿ ಮಕ್ಕೊಂದಾರ ಹಚ್ಕೊಂಡ್ ಕೆರೆ. ಅವ್ರದ್ದೆಲ್ಲ ಊಟ ಆಯ್ತು ರೀ. ಜಸ್ಟ್ ಇನ್ನಾಗೆ ಊಟ ಮಾಡಿ ಮಕ್ಕೊಂದಾರ ಅವರು.